ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ರೆ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಒಂದು ಕ್ರೀಮ್ನ ಮನೇಲೇ ಯಾವ ಥರ ರೆಡಿ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕ್ರೀಮ್ ಅಂತ ಹೇಳಿದರೆ ಇವಾಗೆಲ್ಲ ಚಳಿ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಅಂದರೆ ಮೂಡು ಗಾಳಿ ಎಲ್ಲ ಸ್ಟಾರ್ಟ್ ಆಗುತ್ತೆ, ಸ್ಕಿನ್ನೆಲ್ಲ ಡ್ರೈ ಡ್ರೈ ಆಗುತ್ತೆ. ಫೇಸ್ಗೆ ಆಗಿರ್ಬೋದು, ನಮ್ಮ ಕೈಗಳು ಸ್ಕಿನ್ ಆಗಿರ್ಬೋದು, ಈ ಥರ ಎಲ್ಲ ಡ್ರೈ ಡ್ರೈ ಆಗುತ್ತೆ. ಆಮೇಲೆ ತುಟಿ ಎಲ್ಲ ಬಿರಿಯೋದು ಈ ಥರ ಎಲ್ಲ ಆಗುತ್ತೆ ಅಲ್ವಾ. ಅದಕ್ಕಾಗಿ ಈ ಥರ ಕ್ರೀಮ್ನ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡಿವಿ ಅಂತ ಹೇಳಿದರೆ ನ್ಯಾಚುರಲ್ಲಾಗಿ, ಅದಕ್ಕಿಂತ ನಾವು ಈಗ ಮಾರ್ಕೆಟಲ್ಲಿ ತರ್ತೀವಲ್ವ ವ್ಯಾಸ್ಲಿನ್, ಆಮೇಲೆ ಬಾಡಿ ಲೋಷನ್ಸ್ ಎಲ್ಲ ತರ್ತೀವಲ್ವ, ಅದಕ್ಕಿನ್ನೂ ಎಫೆಕ್ಟಿವ್ ಆಗಿ ತುಂಬ ನ್ಯಾಚುರಲ್ಲಾಗಿ ತುಂಬ ಎಫೆಕ್ಟಿವ್ ಆಗಿ ಇರುತ್ತೆ. ಹೋಮ್ ಮೇಡ್ ಕ್ರೀಮ್ನ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡ್ವಿ ಅಂತ ಹೇಳಿದರೆ ತುಂಬ ಚೆನ್ನಾಗಿದೆ ಇದು ಕ್ರೀಮು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ. ಇದನ್ನ ಅಪ್ಲೈ ಮಾಡೋದ್ರಿಂದ ನಾವು ನೈಟ್ ಟೈಮಲ್ಲಿ ಆಗಿರ್ಬೋದು ಅಥವಾ ಡೇ ಟೈಮಲ್ಲಿ, ಸಾರಿ ಡೇ ಟೈಮಲ್ಲಿ ಬೇಡ, ನೈಟ್ ಟೈಮಲ್ಲೇ ಅಪ್ಲೈ ಮಾಡಿದ್ವಿ ಅಂತ ಹೇಳಿದರೆ ಸ್ಕಿನ್ನು ತುಂಬ ಆಯ್ಲಿ ಇರುತ್ತೆ ಅಲ್ವಾ. ಇದೆಲ್ಲ ನಾವು ಕಂಟೆಂಟು ಆಯ್ಲಿ ಕಂಟೆಂಟ್ ಹಾಕಿ ಮಾಡಿರೋದ್ರಿಂದ ಸ್ಕಿನ್ನು ಆಯ್ಲಿ ಆಯ್ಲಿ ಇರುತ್ತೆ, ಅಂದರೆ ಡ್ರೈ ಥರ ಕಾಣಲ್ಲ. ಇವಾಗೆಲ್ಲ ಮೂಡ್ಗಾಳಿ ಚಳಿಗೆಲ್ಲ ಡ್ರೈ ಆಗೋದಿಲ್ಲ ಸ್ಕಿನ್ನೆಲ್ಲ. ಇದು ಫೇಸ್ಗೆ, ಲಿಪ್ಸು, ಆಮೇಲೆ ನಮ್ಮ ಕೈಗಳಿಗೂ ಸಹ ಅಪ್ಲೈ ಮಾಡ್ಕೋಬೋದು. ಬನ್ನಿ, ಹಾಗಾದರೆ ಇದನ್ನು ಯಾವ ರೀತಿ ತಯಾರು ಮಾಡೋದು ಮತ್ತು ಅದಕ್ಕೆ ಏನೇನು ಹಾಕ್ತೀನಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಈ ಥರ ಹಾಲಿನ ಕೆನೆನ ತೊಗೊಂಡಿದ್ದೀನಿ. ನೋಡಿ, ಹಾಲಿನ ಕೆನೆ ತೊಗೊಂಡ್ವಿ ಅಂದರೆ ಇದರಲ್ಲಿ ಕೂಡ ಆಯಿಲ್ ಅಂಶ ಜಾಸ್ತಿ ಇರುತ್ತೆ, ಆಯಿಲ್ ಕಂಟೆಂಟು. ಹಾಗಾಗಿ ತುಂಬ ಚೆನ್ನಾಗಿ ಹಾಲಿನ ಕೆನೆ ಮತ್ತು 2 ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ, 2 ಸ್ಪೂನಷ್ಟು ಹಾಲಿನ ಕೆನೆ. ಇವಾಗ 2 ಸ್ಪೂನಷ್ಟು ಹಾಲಿನ ಕೆನೆನ ಈ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಹಾಲಿನ ಕೆನೆನೂ ತುಂಬ ಒಳ್ಳೆಯದು ನಮ್ಮ ಸ್ಕಿನ್ಗೆ ಅಂತ ಹೇಳ್ಬೋದು. ಇದರಿಂದ ಕಲರ್ ಸಹ ಬರುತ್ತೆ ಫೇಸು, ನಮ್ಮ ಸ್ಕಿನ್ನೆಲ್ಲ ಕಲರ್ ಬರುತ್ತೆ ಹಾಲಿನ ಕೆನೆ ಯೂಸ್ ಮಾಡೋದ್ರಿಂದ. ಮತ್ತು ಹಾಲಿನ ಕೆನೆ ಆದಮೇಲೆ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಯಾಕಂದರೆ ಯಾವ ಥರ ಅದನ್ನ ನಾವು ಮಿಕ್ಸ್ ಮಾಡೋದು, ಯಾವ ಥರ ಕ್ರೀಮ್ ಥರ ರೆಡಿ ಮಾಡ್ಕೊಳ್ಳೋದು ಅಂತ ಗೊತ್ತಾಗುತ್ತೆ. ಸ್ಕಿಪ್ ಮಾಡಿದ್ರಿ ಅಂತ ಹೇಳಿದರೆ ನಿಮಗೆ ಇದನ್ನ ನಾನು ಯಾವ ಥರ ಕ್ರೀಮ್ ರೆಡಿ ಮಾಡಿದೆ ಅಂತ ಗೊತ್ತಾಗಲ್ಲ. ಹಾಗಾಗಿ ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೂ ಗೊತ್ತಾಗುತ್ತೆ. ನೋಡಿ, ಇವಾಗ ಹಾಲಿನ ಕೆನೆ ಮತ್ತು ತುಪ್ಪನ ತೊಗೊಂಡಿದ್ದೇನೆ ಅಲ್ವಾ, ಅದನ್ನೆರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇಲ್ಲಿ ಮಾಶರಲ್ಲೇ. ಅಂದರೆ ಹಾಲಿನ ಕೆನೆ ತುಪ್ಪ ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ, ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಅಂತ ಏನೂ ತೊಗೊಂಡಿಲ್ಲ. 2 ಸ್ಪೂನ್ ಹಾಲಿನ ಕೆನೆ ಮತ್ತು 2 ಸ್ಪೂನು ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ನೀವು ಯಾವುದಾದ್ರೂ ತೊಗೋಬೋದು, ಅಂದರೆ ಹಸುವಿನ ತುಪ್ಪ, ಆಕಳ ತುಪ್ಪ ಅಂತ ಹೇಳ್ತಾರಲ್ವ, ಅದು ಆದರೆ ಇನ್ನೂ ಬೆಟರು. ನೋಡಿಕೊಂಡು ಯಾವುದಿರುತ್ತೋ ಅದನ್ನು ಸಹ ಯೂಸ್ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ಇದನ್ನ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹಾಲಿನ ಕೆನೆ ಯೂಸ್ ಮಾಡೋದ್ರಿಂದ ನಾವು ಇದು ಕ್ರೀಮ್ ಅಂತ ಅಲ್ಲ, ನೀವು ಡೈಲಿ ಹಾಲಿನ ಕೆನೆ ಯೂಸ್ ಮಾಡೋದ್ರಿಂದ, ಅಂದರೆ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಸ್ವಲ್ಪ ಕಡಲೆಬೇಳೆ ಹಿಟ್ಟು ಜೊತೆ ಆಗಲಿ ಅಥವಾ ಅರಿಶಿಣದ ಜೊತೆ ಆಗಲಿ ಹಾಲಿನ ಕೆನೆ ಹಾಕಿ ನಾವು ಫೇಸ್ಗೆ ಅಪ್ಲೈ ಮಾಡ್ತಾ ಬಂದ್ವಿ ಅಂದರೆ ನಮ್ಮ ಸ್ಕಿನ್ನೆಲ್ಲ ಕಲರ್ ಬರುತ್ತೆ. ಅಂದರೆ ವೈಟ್ ಆಗಲಿಕ್ಕೂ ಸಹ ಇದು ಹೆಲ್ಪ್ ಮಾಡುತ್ತೆ, ನಮ್ಮ ಸ್ಕಿನ್ನೆಲ್ಲ ಬ್ರೈಟ್ ಕಾಣೋಕ್ಕೆ, ಆಮೇಲೆ ನಮ್ಮ ಸ್ಕಿನ್ನು ನ್ಯಾಚುರಲಾಗಿ ಗ್ಲೋ ಕಾಣಲಿಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ತುಪ್ಪನೂ ಸಹ ಅದೇ ಥರ, ಅಂದರೆ ಆಯಿಲ್ ಅಂಶ ಜಾಸ್ತಿ ಇರುತ್ತೆ, ಅದರಲ್ಲೂ ಕೂಡ ನಮ್ಮ ಸ್ಕಿನ್ನು ಬ್ರೈಟಾಗಿ ಕಾಣಲಿಕ್ಕೆ, ಆಮೇಲೆ ನಮ್ಮ ಸ್ಕಿನ್ನು ನ್ಯಾಚುರಾಗಿ ಗ್ಲೋ ಬರಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಈ ಥರ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಹಾಲಿನ ಕೆನೆ ಮತ್ತು ತುಪ್ಪನ. ಇವಾಗ ಒಂದು ಪ್ಲೇಟಿಗೆ ಇದನ್ನ ಹಾಕ್ಕೊತಾ ಇದ್ದೀನಿ. ನಾನಿವಾಗ ಇಲ್ಲಿ ಸ್ಟೀಲ್ ಪ್ಲೇಟ್ನ ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಬದಲಾಗಿ ನೀವು ಮನೇಲೇ ತಟ್ಟೆ ಇರುತ್ತಲ್ವ, ಪೂಜೆ ತಟ್ಟೆ, ಅಂದರೆ ತಾಮ್ರದ್ದು ಇಲ್ಲ ಹಿತ್ತಾಳಿದು ಅಂತ ತಟ್ಟೆ ಇರುತ್ತಲ್ವ, ಅದರಲ್ಲೂ ಸಹ ಹಾಕೋಬೋದು. ನಾನಿಲ್ಲಿ ಸ್ಟೀಲ್ ತಟ್ಟೆಯಲ್ಲೇ ಮಾಡ್ತಾಯಿದ್ದೀನಿ. ಅದ್ರ ಬದಲಾಗಿ ಈ ಥರ ತಾಮ್ರದ್ದು ಗಿಂಡಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ಪೂಜೆ ಗಿಂಡಿ ಇರುತ್ತೆ ಅಲ್ವಾ ತಾಮ್ರದ್ದು, ಆ ಥರ ತೊಗೊಂಡಿದ್ದೀನಿ. ಇದರಲ್ಲೇ ಇವಾಗ ಈ ಥರ ಚೆನ್ನಾಗಿ ನಾವು ಅದನ್ನ ಸ್ಮ್ಯಾಶ್ ಮಾಡಬೇಕು. ಇದರಿಂದ ಮಾಡೋದ್ರಿಂದ ಅದೇನೋ ಒಂಥರ ಡಿಫ್ರೆಂಟಾಗಿ ನಮ್ಮ ಸ್ಕಿನ್ಗೆ ಜಾಸ್ತಿ ಎಫೆಕ್ಟಿವ್ ಆಗಿರುತ್ತೆ ಅಂತೇಳಿ ನಾನು ಇವಾಗ ತಾಮ್ರದ್ದು ಗಿಂಡಿಯಿಂದ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಹಾಲಿನ ಕೆನೆ ಮತ್ತು ತುಪ್ಪ ಗರಿ ಗರಿ ಆಗಿರುತ್ತೆ ಅಲ್ವಾ, ಅಂದರೆ ಅಗಳಗಳ ಥರ ಇರುತ್ತೆ. ಅದನ್ನೆಲ್ಲ ನೀಟಾಗಿ ಇದರಲ್ಲಿ ಚೆನ್ನಾಗಿ ಒಂದು ಕ್ರೀಮ್ ಹದಕ್ಕೆ ಬರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಮಾಡ್ತಾ, ಅಂದರೆ ಫುಲ್ ನಾವು ಯಾವ ಥರ ರೌಂಡ್ ಶೇಪಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ಬರ್ತೀವೋ ಆವಾಗ ನಮಗೊಂದು ಕ್ರೀಮ್ ಥರ ರೆಡಿ ಆಗುತ್ತೆ. ಇಲ್ಲ ಅಂದರೆ ಹಂಗೆ ಅಗಳಗಳ ಥರ ಇರುತ್ತೆ ಅಲ್ಲ ತುಪ್ಪ ಅದೆಲ್ಲ, ಆ ಥರ ಇರೋದು ಬೇಡ. ನೀಟಾಗಿ ಚೆನ್ನಾಗಿ ಕ್ರೀಮ್ ಹದವಾಗಿ ನಾವಿವಾಗ ಹೆಂಗೆ ಮಾರ್ಕೆಟಲ್ಲಿ ಇದನ್ನು ತೊಗೊಂಬರ್ತೀವಲ್ವ, ಮಾಯ್ಶ್ಚರೈಸರ್ ಆಗಿರ್ಬೋದು ಅಥವಾ ಬಾಡಿ ಲೋಷನ್ ತೊಗೊಂಬರ್ತೀವಲ್ವ, ಆ ಥರ ಕ್ರೀಮ್ ರೆಡಿ ಆಗುತ್ತೆ ಇದು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ನ್ಯಾಚುರಲಾಗಿ ಮನೇಲಿ ಈ ಥರ ಮಾಡ್ಕೊಳ್ಳೋದ್ರಿಂದ ಎಫೆಕ್ಟಿವ್. ಅದನ್ನು ನಾವು 10 ಟೈಮ್ ಅಂದರೆ ಮಾರ್ಕೆಟಲ್ಲಿ ತರೋ ಕ್ರೀಮ್ಗಳನ್ನ 10 ಟೈಮ್ ಯೂಸ್ ಮಾಡೋದಕ್ಕೂ ಈ ಥರ ಮನೆಯಲ್ಲೇ ನ್ಯಾಚುರಲಾಗಿ ಮಾಡ್ಕೊಂಡಿರೋ ಕ್ರೀಮ್ನ ಒಂದು ಸಲ ಯೂಸ್ ಮಾಡೋದಕ್ಕೂ ಸಮ ಆಗುತ್ತೆ. ಅಂದರೆ ಅಷ್ಟು ಎಫೆಕ್ಟಿವ್ ಆಗಿ ಇರುತ್ತೆ ಕ್ರೀಮ್ ಅಂತ ಹೇಳಿ. ನಾವು ಪ್ರತಿ ವರ್ಷವೂ ಚಳಿಗಾಲ ಸ್ಟಾರ್ಟ್ ಆಯಿತು ಅಂತ ಹೇಳಿದರೆ ರೆಡಿ ಮಾಡಿಕೊಂಡು ಒಂದು ಬಾಕ್ಸಿಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡ್ವಿ ಅಂತ ಹೇಳಿದರೆ ಆಮೇಲೆ ಫ್ರಿಜ್ಜಲ್ಲೂ ಸಹ ಸ್ಟೋರ್ ಮಾಡಿಡ್ಬೋದು.
ಆ ಥರ ರೆಡಿ ಮಾಡಿಕೊಂಡು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು ಅಥವಾ ಬಾಕ್ಸಲ್ಲಿ ರೆಡಿ ಮಾಡಿ ಇಟ್ಕೊಂಡ್ವಿ ಅಂತ ಹೇಳಿದರೆ, ಇವಾಗೆಲ್ಲ ಮೂಡ್ಗಾಳಿಗೆ ಚಳಿಗೆ ಎಲ್ಲ ತುಟಿಗಳೆಲ್ಲ ಬಿರ್ತು ಡ್ರೈ ಡ್ರೈ ಆಗಿರುತ್ತೆ ಸ್ಕಿನ್ನೆಲ್ಲ. ಆ ಥರ ಆದಾಗ ನೈಟ್ ಮಲಗುವಾಗ ನಾವು ಇದನ್ನು ಫೇಸ್ಗೆ ಮತ್ತು ನಮ್ಮ ಕೈಗೆ ಚೂರು ಚೂರು ಅಪ್ಲೈ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಸಾಫ್ಟಾಗಿರುತ್ತೆ ಮತ್ತು ಗ್ಲೋ ಆಗಿ ಕಾಣುತ್ತೆ ಸ್ಕಿನ್ನೆಲ್ಲ. ನೋಡಿ ಯಾವ ಥರ ಕ್ರೀಮ್ ಟೈಪ್ ಬಂತು ನೋಡಿ ಇವಾಗ, ಹೌದಾ? ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ತುಪ್ಪದ್ದಾಗಿರ್ಬೋದು, ಕೆನೆದಾಗಿರ್ಬೋದು, ಒಂಚೂರು ಅಗಳಿಲ್ದೇ ಈ ಥರ ನೀಟಾಗಿ ಕ್ರೀಮ್ ಥರ ಬರುತ್ತೆ. ನೋಡಿ ಇವಾಗ ರೆಡಿಯಾಗಿದೆ ಇದು. ಅದೇ ಹೇಳಿದೆ ಅಲ್ವಾ, ಚೆನ್ನಾಗಿ ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಆ ಥರ ಕ್ರೀಮ್ ನಮಗೆ ರೆಡಿ ಆಗುತ್ತೆ. ಇದನ್ನು ಇವಾಗ ಈ ಥರ ಸಣ್ಣ ಬಾಕ್ಸಲ್ಲಿ ನಾನು ಹಾಕ್ಕೊತಾ ಇದ್ದೀನಿ. ಅಂದರೆ ಒನ್ ಡೇಗೆ ಅಷ್ಟೇ ಅಲ್ಲ ಅಲ್ವಾ, ಸ್ಟೋರ್ ಮಾಡಿ ಇಟ್ಕೊಂಡ್ವಿ ಅಂದರೆ ನಾವು ಡೈಲಿ ನೈಟ್ ಅಪ್ಲೈ ಮಾಡ್ಕೋಬೋದು ಅಂತೇಳಿ ಈ ಥರ ಒಂದು ಸಣ್ಣ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಇದನ್ನೆಲ್ಲ ಫ್ರಿಜ್ನಲ್ಲೂ ಸಹ ಇಟ್ಕೋಬೋದು, ಬಾಕ್ಸಲ್ಲಿ ಹಾಕ್ಕೊಂಡು ಫ್ರಿಜ್ನಲ್ಲಿ ಕೂಡ ಇಟ್ಕೋಬೋದು. ನೋಡಿ ಯಾವ ಥರ ಕ್ರೀಮ್ ಟೈಪ್ ಬಂದಿದೆ. ಚಳಿಗಾಲದ ಕ್ರೀಮ್ ರೆಡಿ ಆಯಿತು ನೋಡಿ ಇವಾಗ. ಮೂಡ್ಗಾಳಿ, ಚಳಿಗಾಲ, ಆಮೇಲೆ ಸ್ಕಿನ್ನೆಲ್ಲ ಡ್ರೈ ಆಗಿರೋದು, ಇದಕ್ಕೆಲ್ಲ ಒಂದೇ ಒಂದು ಮನೆಮದ್ದು ಅಂತ ಹೇಳ್ಬೋದು. ಇದು ಅಷ್ಟೇ ಎಫೆಕ್ಟಿವ್ ಆಗಿ ಕೂಡ ಇರುತ್ತೆ. ನೋಡಿ ಈ ಥರ ಬಾಕ್ಸಿಗೆ ಹಾಕಿ ಇದನ್ನು ಕ್ಯಾಪ್ ಹಾಕಿ ನಾವು ಸ್ಟೋರ್ ಮಾಡಿಟ್ಕೊಂಡ್ವಿ ಅಂದರೆ ಒಂದು ತಿಂಗಳದ ದಿವಸನೂ ಯೂಸ್ ಮಾಡಿಕೊಂಡ್ರೂ ಏನೂ ಆಗೋದಿಲ್ಲ ಇದು, ಅಂದರೆ ಹಾಗೇ ಇರುತ್ತೆ, ಹಾಳಾಗೋದಿಲ್ಲ. ನೋಡಿ ಈ ಥರ ಕ್ರೀಮ್ ಥರ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ, ಎಷ್ಟು ಶೈನಿಂಗ್ ಕಾಣುತ್ತೆ, ಗ್ಲೋ ಆಗಿ ಕಾಣುತ್ತೆ. ಆಮೇಲೆ ಇದು ಹಾಲು ಮತ್ತು ತುಪ್ಪದಿಂದ ಮಾಡಿರೋದ್ರಿಂದ ನಮ್ಮ ಸ್ಕಿನ್ನಿಗೆ ಗ್ಲೋಯಿಂಗ್ ಜಾಸ್ತಿ ಬರುತ್ತೆ, ಆಮೇಲೆ ಕಲರ್ ಕೂಡ ಬರುತ್ತೆ ಸ್ಕಿನ್ನು. ಡೈಲಿ ಯೂಸ್ ಮಾಡಿದ್ವಿ ಅಂತ ಹೇಳಿದರೆ ಸ್ಕಿನ್ ಕಲರ್ ಸಹ ಬರುತ್ತೆ. ಓಕೆ, ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ಇದಾಗಿದೆ. ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.